ಮುಂದೆ ಮತ್ತೊಮ್ಮೆ ಈ ಕ್ಷೇತ್ರವನ್ನ ಮತ್ತೆ ಅಭಿವೃದ್ಧಿಯ ಶಿಖರಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡೋಣ. ಈ ರಾಜ್ಯ, ಇಡೀ ದೇಶ ಇವತ್ತು ಚಿಕ್ಕಬಳ್ಳಾಪುರ್ ಅಂತ ಅನ್ನುವಂತ ಮಟ್ಟಕ್ಕೆ ನಾವು ತಗೊಂಡು ಹೋಗಿದ್ವಿ. ಈಗ ಸ್ವಲ್ಪ ಇದನ್ನೇ ನಾನು ಕೇಂದ್ರದ ಅಲ್ಲಿ ಕೂಡ ಲೋಕಸಭೆಯಲ್ಲಿ ಗಟ್ಟಿ ಧ್ವನಿಯಲ್ಲೇ ಹೇಳಿದ್ದೇನೆ. ಯಾಕೆಂದ್ರೆ ಇವ್ರಿಗೆ ಸಣ್ಣ ಧ್ವನಿಯಲ್ಲಿ ಹೇಳಿದ್ರೆ ಕೇಳಿಸಲ್ಲ. ಕಿವಿ ಇದ್ದು ಕಿವುಡ್ರಾಗಿದ್ದಾರೆ, ಕಣ್ಣಿದ್ದು ಕುರುಡ್ರಾಗಿದ್ದಾರೆ. ಏನಪ್ಪಾ? ಹಾಗಾಗಿ ಅದಕ್ಕೇನೆ ಬಾಯಿ ಮಾತ್ರ ಒಂದು ಆಡ್ತಾ ಇದೆ, ಎಲ್ಲ ಸುಳ್ಳುಗಳಿಗೆ ಸೀಮಿತ ಆಗಿದೆ. ಬಾಯಿ ಬಿಟ್ರೆ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಮಂಚೇನಹಳ್ಳಿ ತಾಲೂಕಿನಲ್ಲಿ ಹನುಮೇಗೌಡರು ಹೇಳಿದರು, ನಾನಂತೂ ನನ್ನ ರಾಜಕಾರಣದ ಬದುಕು ಪ್ರಾರಂಭ ಆದ ಮೇಲೆ 2007-8ರಿಂದ ದಿವಂಗತ ನಮ್ಮೆಲ್ಲರ ನಾಯಕರು ಆಗಿದ್ದಂಥ ಅಶ್ವಥ್ ನಾರಾಯಣ ರೆಡ್ಡಿ ಅಣ್ಣವ್ರ ಜೊತೆಯಲ್ಲಿ ಇಲ್ಲಿ ಪಾದಾರ್ಪಣೆ ಮಾಡಿ ಅವತ್ತಿನಿಂದ ಇದು ನನ್ನ ಕ್ಷೇತ್ರ, ನನ್ನ ಊರು ಅನ್ನೋ ಒಂದು ಭಾವನೆಯಿಂದ ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ಕೆಲಸ ಕೂಡ ಅದು ನೇರವಾಗಿ ಜನರಿಗೆ ಮುಟ್ಟಬೇಕು, ಅಭಿವೃದ್ಧಿ ಆಗ್ಬೇಕು, ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಧ್ಯೇಯವನ್ನ ಇಟ್ಕೊಂಡು ನಾನು ಮಾಡಿದ್ದೆ. ಅಂತಃಕರಣದಿಂದ ಮಾಡಿದ್ದೇನೆ. ಒಬ್ಬರನ್ನ ಮೆಚ್ಚಲಿಕ್ಕೆ ಮಾಡಿಲ್ಲ ಅಥವಾ ಇನ್ನೇನೋ ಲಾಭಕ್ಕೆ ಮಾಡಿಲ್ಲ. ಇವತ್ತು ಅನೇಕರು ಬಂದು ಹಳ್ಳಿಗಳಲ್ಲಿ ನಿಮಗೇನು ಬೇಕು, ನನಗೇನು ಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಯಾರನ್ನೂ ಕೇಳದೆ ನಿಮ್ಮ ಮನೆ ಬಾಗಿಲವರೆಗೂ ಕೂಡ ಕಾಂಕ್ರೀಟ್ ರಸ್ತೆ ಹಾಕ್ಸಿದ್ದೇನೆ ಪರಿಶಿಷ್ಟ ಜಾತಿಯ ಬಡವರಿಗೋಸ್ಕರ. ಪರಿಶಿಷ್ಟ ಪಂಗಡದವರಿಗೆ ಮನೆ ಕೊಟ್ಟಿದ್ದೇನೆ. 2 ವರ್ಷಕ್ಕೂ ಮೇಲಾಯ್ತು ಇವತ್ತು ಈ ಸರ್ಕಾರ ಬಂದು. ಎಷ್ಟು ಜನಕ್ಕೆ ಮನೆ ಸಿಕ್ಕಿದೆ? ಸಾಮಾನ್ಯ ಜನರಿಗೆ ಸಿಕ್ಕಿದ್ಯಾ? ಪರಿಶಿಷ್ಟ ಜಾತಿಯ ಬಡವರಿಗೆ ಸಿಕ್ಕಿದ್ಯಾ? ಪರಿಶಿಷ್ಟ ಜಾತಿಯ ಪಂಗಡದವ್ರಿಗೆ ಸಿಕ್ಕಿದ್ಯಾ? ಹಿಂದುಳಿದ ವರ್ಗಕ್ಕೆ ಸಿಕ್ಕಿದ್ಯಾ? ಯಾರಿಗೆ ಸಿಕ್ಕಿದೆ? ಯಾರಿಗೂ ಒಂದ್ ಮನೆ ಸಿಕ್ಕಿಲ್ಲ, ಒಂದ್ ರಸ್ತೆ ಹಾಕ್ಲಿಲ್ಲ, ಕಾಂಕ್ರೀಟ್ ರಸ್ತೆ. ಎಲ್ಲಾದ್ರೂ ಕಾಂಕ್ರೀಟ್ ರಸ್ತೆ ನೋಡಿದ್ದೀರಾ? ಇವತ್ತೇನೋ ನಾನು ತಾಲೂಕು ಇದನ್ನ ಮಾಡಿಸಿದೆ, ನಿಮ್ಗೆ ಮಾತು ಕೊಟ್ಟಿದ್ದೆ. ಇಡೀ ರಾಜ್ಯದಲ್ಲಿ ಇಷ್ಟು ಸಣ್ಣ ಪ್ರದೇಶ ಇರ್ತಕ್ಕಂಥ ಒಂದು ಹೋಬಳಿಯನ್ನ ತಾಲೂಕು ಮಾಡಿರುವಂತ ನಿದರ್ಶನ ಇಲ್ಲವೇ ಇಲ್ಲ. ಕೇವಲ 63 ಗ್ರಾಮಗಳು ಒಂದು ಹೋಬಳಿಯನ್ನ ಒಂದು ತಾಲೂಕನ್ನ ಮಾಡಿಸಿದ್ದೀನಿ ಅಂತಂದ್ರೆ ಅದರ ಶ್ರಮವನ್ನ ನೀವು ಒಂದ್ಸಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ನನ್ನ ಬದ್ಧತೆಯನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ನಿಮಗೆ ಮಾತು ಕೊಟ್ಟಿದ್ದೇನೆ, ಅದನ್ನ ನಡೆಸಲೇಬೇಕು ಅಂತ ನಾನು ಮಾಡಿದ್ದೆ. ಯಾವೊಂದು ವರ್ಗದ ಜನರಿಗೂ ನಾನು ಅನ್ಯಾಯ ಮಾಡ್ಲಿಕ್ಕೆ ಹೋಗಿಲ್ಲ. ಪರಿಶಿಷ್ಟ ಜಾತಿಯವ್ರ ಬಗ್ಗೆ ಮೊಸಳೆ ಕಣ್ಣೀರನ್ನ ಸುರಿಸ್ತಾರೆ ಈಗ. ಇವತ್ತು ಅವರಿಗೆ ನಾನು ಅನೇಕರಿಗೆ ಇವತ್ತು ಜಮೀನುಗಳನ್ನು ಮಾಡಿಸ್ಕೊಟ್ಟಿದ್ದೀವಿ, ಮನೆಗಳನ್ನು ಮಾಡಿಸಿದ್ದೇವೆ, ಅವ್ರ ಮನೆಯವರೆಗೂ ರಸ್ತೆ ಮಾಡಿಸಿದ್ದೇವೆ, ಶುದ್ಧ ಕುಡಿಯುವ ನೀರಿನ ಘಟಕ ಸ್ವಂತ ಮಾಡಿಸಿದ್ದೇನೆ. ಮತ್ತು ಕಾಲೋನಿಗಳಲ್ಲಿ ದೇವಸ್ಥಾನಗಳಿರೋದಿಲ್ಲ, ಕೆಲವರು ಸಾಮಾನ್ಯ ವರ್ಗದ ದೇವಸ್ಥಾನಗಳಿಗೆ ಹೋಗೋರಲ್ಲ, ಆ ಕಾಲೋನಿಯಲ್ಲೇ ಇರಬೇಕು, ಅವ್ರು ಬಯಸ್ತಾರೆ ಅಂತೇಳಿ ನಾನು ನಮ್ಮ ವಾಲ್ಮೀಕಿ ಜನಾಂಗದವ್ರು ಇರ್ಬೋದು ಅಥವಾ ಪರಿಶಿಷ್ಟ ಜಾತಿಯ ಬಡವರಿರೋ ಕಡೆ ಪ್ರತಿ ಹಳ್ಳಿಯಲ್ಲಿ 3 ಲಕ್ಷದಿಂದ ಹಿಡಿದು 5 ಲಕ್ಷ ರೂಪಾಯಿವರೆಗೂ ಕೂಡ ವೈಯಕ್ತಿಕವಾಗಿ ಹಣ ಕೊಟ್ಟಿದ್ದೆ, ದೇವಸ್ಥಾನ ಕಟ್ಕೊಳ್ಳಿ ಅಂತ. ಎಷ್ಟು ಜನ ಕಟ್ಟಿದಿರಿ ನನಗೆ ಗೊತ್ತಿಲ್ಲ, ನಾನು ಬಂದು ನೋಡಿದ್ರೆ ಗೊತ್ತಾಗ್ತದೆ. ಪ್ರತಿ ಹಳ್ಳಿಯಲ್ಲಿ ಇಲ್ಲಿ 430 ಗ್ರಾಮಗಳಿದೆ ನನ್ನ ಕ್ಷೇತ್ರದಲ್ಲಿ, 430 ಗ್ರಾಮಗಳಿಗೂ ಕೊಟ್ಟಿದ್ದೀನಿ, ವೈಯಕ್ತಿಕವಾಗಿ ಕೊಟ್ಟಿದ್ದೀನಿ. ನಾವೇನು ಅದನ್ನ ಪ್ರಚಾರ ಪಡ್ಕೊಳ್ಳೋದಾಗ್ಲಿ, ಅದಕ್ಕೆ ಹೋಗಿ ಒಂದು ಕಾರ್ಯಕ್ರಮ ಮಾಡೋದಾಗ್ಲಿ ಇವ್ಯಾವು ಮಾಡೇ ಇಲ್ಲ. ಯಾಕೆಂದ್ರೆ ನನ್ನ ಕ್ಷೇತ್ರದ ಜನತೆ ನನ್ನ ಮನೆಯವರು ಅಂತ ನಾನು ತಿಳ್ಕೊಂಡಿರೋದು. ಅಣ್ಣ ತಮ್ಮಂದರಿಗೆ, ನನ್ನ ಅಕ್ಕಂಗಿಯರಿಗೆ ನಾನು ಮಾಡಿದ್ದೇನೆ. ಅವರು ಆರೋಗ್ಯದಿಂದ ಇರಬೇಕು, ಅವರ ಜೀವನ ಮಟ್ಟ ಸುಧಾರಣೆ ಆಗ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ನಿಷ್ಕಲ್ಮಶವಾಗಿ ಅಂತಃಕರಣದಿಂದ ಕೆಲಸ ಮಾಡಿದ್ದೆ. ಇವತ್ತು 2 ವರ್ಷದ ಮೇಲಾಗಿದೆ. ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಕೆಲಸಗಳಾಗ್ತಾ ಇದೆ ಈ ಕ್ಷೇತ್ರದಲ್ಲಿ ಅಂತ. ನಾವು ಆಡಳಿತದಲ್ಲಿದ್ದಾಗ ನಾವು ಮಾತಾಡ್ತಾ ಇರ್ಲಿಲ್ಲ, ನಮ್ ಕೆಲಸ ಮಾತಾಡೋದು. ಈಗ ಕೆಲಸ ಇಲ್ಲ, ಬರೀ ಬಾಯಿ ಮಾತಾಡ್ತಾ ಇದೆ, ಬರೀ ಮಾತು, ಕೆಲಸ ಇಲ್ಲ. ಹಾಗಾಗಿ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆನೂ ಮಾತಾಡ್ತಾರೆ, ಶಾಲು ಹಾಕೊಳ್ತಾರೆ, ಆದ್ರೆ ಅಂಬೇಡ್ಕರ್ ಅವ್ರಿಗೂ ಗೌರವ ತರುವಂತ ಕೆಲಸ ಮಾಡಲ್ಲ, ಅವ್ರು ಏನ್ ಕೊಟ್ಟಿರುವಂತ ಸಲಹೆಯನ್ನೂ ಪಾಲಿಸಲ್ಲ, ಆ ಜನಕ್ಕೂ ಕೂಡ ಮೋಸವನ್ನ ಮಾಡಿದ್ದಾರೆ. ಇವತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ನಿಮಗೆ ಗೊತ್ತಿದೆ, ರೈತರ ಜಮೀನುಗಳಿಗೆ ಬೆಳೆಗಳಿಗೆ ಕೂಡ ಇವತ್ತು ಇನ್ಶೂರೆನ್ಸ್, ಯಾರು ಕೂಡ ನಷ್ಟ ಹೊಂದಬಾರದು ಅಂತೇಳಿ ಇಂಥ ಕಾರ್ಯಕ್ರಮ ನಾವು ಕೇಳೇ ಇಲ್ಲ ಯಾವಾಗ್ಲೂ ಕೂಡ. ಈ ರೀತಿಯ ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಸರ್ಕಾರ ಮಾಡ್ತಾ ಇದೆ. ಮೊನ್ನೆ ತಾನೇನೆ ಇವತ್ತು ನಾನು ಗೌರಿಬಿದನೂರಿನಲ್ಲಿ ಕೂಡ ಅನೇಕ ಯೋಜನೆಗಳನ್ನ, ಅಮೃತ್ ಯೋಜನೆ, ಅಮೃತ್ 2 ಶಂಕುಸ್ಥಾಪನೆಗಳನ್ನ ಮಾಡಿಸಿದ್ದೇನೆ. ನಮ್ಮ ಜಿಲ್ಲೆಗೆ ಸುಮಾರು 323 ಕೋಟಿಗಳನ್ನ ಈ ವರ್ಷ ತಂದಿದ್ದೀವಿ. ಅದು ಏನು ನಗರ ಪ್ರದೇಶದ ನೀರು ಸರಬರಾಜು ಯೋಜನೆಗೆ ಮಾತ್ರ. ಗೌರಿಬಿದನೂರು, ಬಾಗೇಪಲ್ಲಿ ಹಾಗೂ ಚಿಕ್ಕಬಳ್ಳಾಪುರ 323 ಕೋಟಿ ರೂಪಾಯಿಗಳು ತಂದಿದ್ದೀವಿ. ಈಗಾಗಲೇ ರಸ್ತೆ ನಡೀತಾ ಇದೆ, ಅದು ನಿಮಗೆ ಗೊತ್ತಿದೆ. 350 ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ ಇನ್ನೇನು ಮುಗಿತಾ ಬಂದಿದೆ. ಕೆಲವು ಸಣ್ಣ ತಾಂತ್ರಿಕ ಸಮಸ್ಯೆಗಳಿರ್ಬೋದು, ಗೊತ್ತಿಲ್ಲ ನನಗೆ, ಅದನ್ನು ಸರಿ ಮಾಡೋಣ. ನಮ್ಮ ಕೇಂದ್ರ ಸರ್ಕಾರದಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕೆಲಸಗಳನ್ನು ಈ ಭಾಗದ ಜನರಿಗೆ ಈ ಯೋಜನೆಗಳನ್ನು ತಂದು ನಿಮಗೆ ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತು ತಾಲೂಕು ಮಾತ್ರ ಮಾಡಿಲ್ಲ, ತಾಲೂಕಿನ ಜೊತೆಗೆ ನಾನು ಆರೋಗ್ಯ ಸಚಿವನಿದ್ದಾಗ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ತಾಲೂಕು ಮಟ್ಟದ ಆಸ್ಪತ್ರೆ, ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಎರಡೂ ಕೂಡ ಈ ರೀತಿಯಲ್ಲಿ ದೇಶದಲ್ಲೇ ಈ ರೀತಿಯ ಒಂದು ಮಾದರಿ ಇಲ್ಲ. ಇಂಥ ಒಂದು ಮಾದರಿ ಆಸ್ಪತ್ರೆಯನ್ನ ಕೂಡ ನಾವೀಗಾಗಲೇ ಕಟ್ಸಿದೀವಿ. ಅದಕ್ಕೆ ಉಪಕರಣವನ್ನ ಕೊಟ್ಟು ಅಲ್ಲಿ ಸಿಬ್ಬಂದಿಯನ್ನ ಕೊಟ್ಟು ಇನ್ನೂ ಸೇವೆಯನ್ನ ಪ್ರಾರಂಭ ಮಾಡೋಕ್ಕಾಗಿಲ್ಲ ಈ ಸರ್ಕಾರದ ಕೈಯಲ್ಲಿ. ಅವ್ರು ಹೊಸ ಬಿಲ್ಡಿಂಗ್ ಮಾಡೋದು ಬೇಡ, ಮಾಡಿರೋದಕ್ಕೆ ಉಪಕರಣಗಳನ್ನ ಕೊಟ್ಟು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಏನ್ ಬೇಕು, ವೈದ್ಯರು ಮತ್ತು ಇತರೆ ಸಿಬ್ಬಂದಿ, ಅವ್ರನ್ನ ಇಟ್ಟು ಸೇವೆಗಳನ್ನ ಪ್ರಾರಂಭ ಮಾಡೋಕ್ಕಾಗಿಲ್ಲ ಇವ್ರ ಕೈಯಲ್ಲಿ. ಮತ್ತೆ ಮಾತಾಡಿದ್ರೆ ದೊಡ್ಡ ದೊಡ್ಡ ಭಾಷಣ, ಬರೀ ದೊಡ್ಡ ದೊಡ್ಡ ಭಾಷಣಗಳು, ಡೈಲಾಗುಗಳು, ಡ್ಯಾನ್ಸುಗಳು, ಇದೆಲ್ಲ ಜನರಿಗೆ ಬೇಕಾಗಿರೋದು. ಜನರಿಗೆ ಬೇಕಾಗಿರೋದು ಕೆಲಸ, ಅವರ ಅಭಿವೃದ್ಧಿ. ಹಾಗಾಗಿ ಬಂಧುಗಳೇ, ಇವತ್ತು ಇನ್ನೂ ಕೂಡ ನನಗೆ 2-3 ಕೆಲಸ ಇದೆ ನೋಡಿ. ಸೋಮವಾರದಿಂದ ಶುಕ್ರವಾರದವರೆಗೂ ದೆಹಲಿಯಲ್ಲಿರಬೇಕು. ಶುಕ್ರವಾರ ರಾತ್ರಿ ಬರ್ತೇನೆ, ಇಡೀ ಶನಿವಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತೇನೆ, ಭಾನುವಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತೇನೆ, ತಿರ್ಗಾ ಸೋಮವಾರ ಬೆಳಗ್ಗೆ 5 ಗಂಟೆಗೆ ಎದ್ದು ದೆಹಲಿಗೆ ಹೋಗ್ಬೇಕಾಗಿದೆ. ಇದು MP ಕೆಲಸ ಆಗಿದೆ. ನೀವೇ ಕಳಿಸಿರೋದು, ನೀವೇ ನನ್ನ ದೆಹಲಿಗೆ ಕಳಿಸಿದಿರಿ. ಹಾಗಾಗಿ ನನ್ನ ಕೈಯಲ್ಲಾದಂಥ ಪ್ರಾಮಾಣಿಕತೆಯಿಂದ ಏನು ಕೆಲಸ ಮಾಡಬೇಕು ನಾನು ಅದನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮುಂದೆ ಮತ್ತೊಮ್ಮೆ ಈ ಕ್ಷೇತ್ರವನ್ನ ಮತ್ತೆ ಅಭಿವೃದ್ಧಿಯ ಶಿಖರಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡೋಣ. ಇಡೀ ರಾಜ್ಯ, ಇಡೀ ದೇಶ ಇವತ್ತು ಚಿಕ್ಕಬಳ್ಳಾಪುರ್ ಅಂತ ಅನ್ನುವಂಥ ಮಟ್ಟಕ್ಕೆ ನಾವು ತಗೊಂಡು ಹೋಗಿದ್ವಿ. ಈಗ ಸ್ವಲ್ಪ ಇವತ್ತು ರಸ್ತೆಗಳು, ಅನೇಕ ರಸ್ತೆಗಳು ಮತ್ತೆ ಗುಳೆ ಬಿದ್ದಿದೆ, ಬಹಳಷ್ಟು ಗುಂಡಿಗಳಿಂದ ಇದಾಗಿದೆ. ಇನ್ನೊಂದು ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ, ಇದು ನಮ್ಮ ಸರ್ಕಾರ ಇದ್ದಾಗ ನಿಮಗೆಲ್ಲ ಗೊತ್ತಿರ್ಬೋದು. ಒಳ ಮೀಸಲಾತಿಯನ್ನ ನಾವು ಜಾರಿ ಮಾಡಿದ್ವು. ಜಾರಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೂಡ ಕೊಟ್ಟಿದ್ವು. ಪ್ರಧಾನಮಂತ್ರಿಗಳು ಕೂಡ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ಆದೇಶ ಇದೆ ಮಾಡಬೇಕು ಅಂತೇಳಿ. ಆದರೆ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಆದರೆ ಪಾಪ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳು ಇನ್ನೂ ನಮ್ಮ ತಾತನ ಹಾಕಿರೋದು ಆಲದ ಮರ ಅಂತೇಳಿ congress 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 ಏನ್ చేయండాರಪ್ಪ మీకే ಒಳ ಮೀಸಲಾತಿ ಸೇಲೆ. ಎಷ್ಟೋ ಜನಕ್ಕೆ ಒಳ ಮೀಸಲಾತಿ ಅಂದ್ರೆ ಏನು ಅಂತ ಗೊತ್ತಿಲ್ಲ ಇನ್ನು. ನಮ್ಮ ಮುಖಂಡರುಗಳು ಅರ್ಥ ಮಾಡ್ಕೋಬೇಕು. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಕುಟುಂಬದ ಕುಡಿಗಳಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ congress ಸರ್ಕಾರದ ಬಗ್ಗೆ ನೀವು ಇನ್ನೂ ಕೂಡ ಮುರುಕ ಇದೆ, ನಿಮಗೆ ಪ್ರೀತಿ ಇದೆ ಅಂದ್ರೆ ನಿಮಗೆ ನೀವೇ ಅನ್ಯಾಯ ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕೆ ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ನೀವು. ಯಾರು ನಿಮ್ ಜೊತೆ ನಿಮ್ಮ ಶ್ರೇಯಸ್ಸನ್ನು ಬಯಸ್ತಾರೆ, ನಿಮ್ಮ ಅಭಿವೃದ್ಧಿಗೋಸ್ಕರ ಚಿಂತನೆ ಮಾಡಿ ಕೆಲಸ ಮಾಡ್ತಾರೆ, ಅಂಥವ್ರಿಗೆ ನೀವು ಆಶೀರ್ವಾದ ಮಾಡಿದ್ರೆ ನೀವು ಸುಖವಾಗಿರ್ತೀರಿ. ಇಲ್ಲ ಅಂದ್ರೆ 5 ವರ್ಷ ಬಿಸಿಲು ಒಣಗಬೇಕಾಗ್ತದೆ. ಒಣಗಬೇಕಾ, ನೆರಳಲ್ಲಿರ್ಬೇಕಾ? ಈ ರೀತಿಯಲ್ಲಿ ನೆರಳಬೇಕು ಅಂದ್ರೆ ನೀವು ತೀರ್ಮಾನಗಳು ಗಟ್ಟಿಯಾಗಿ ಮಾಡ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಹನುಮೇಗೌಡರು ಬಹಳ ಹಿರಿಯ ಸಹಕಾರವಾದಿಗಳು. ಸಹಕಾರ ಕ್ಷೇತ್ರ ಬಹಳ ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ. ಆ ಸಹಕಾರ ಕ್ಷೇತ್ರದ ಮೂಲಕ ರೈತರಿಗೆ ಒಂದು ಆರ್ಥಿಕ ಚೈತನ್ಯವನ್ನು ಉಂಟು ಮಾಡಲಿಕ್ಕೆ ಬಹಳ ಸುಲಭ. ಮಹಿಳೆಯರಿಗೆ, ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳ ಮೂಲಕ. ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಬ್ಯಾಂಕು ಆದಮೇಲೆ ನಾನು ಕೂಡ ನಿಮ್ಮ ಜೊತೆ ಸೇರ್ಕೊಂಡು ಅದಕ್ಕೆ ಮತ್ತಷ್ಟು ಅದಕ್ಕೆ ಚೈತನ್ಯವನ್ನ ಕೊಡುವಂತ ಕೆಲಸ ಮಾಡೋಣ, ಪುಷ್ಟಿಯನ್ನ ಕೊಡುವಂತ ಕೆಲಸ ಮಾಡೋಣ.